ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ತ್ರಿಬಲ್ ಏಟ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತೆ ಎನ್ನುವ ಗಾದೆ ಮಾತು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಎಸ್, ಹೌದು ಸ್ನೇಹಿತರೆ, ಮಕ್ಕಳು ಮಕ್ಕಳಾಗಿದ್ದಾಗ ತಾನೇ ನಾವು ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ತರಬೇಕು. ಅವರು ಹಾಡುವ ಮಾತುಗಳು ನಮಗೆ ನಗೆ ಎನಿಸಿದ್ರೆ ಮುಂದೆ ನಮಗೆ ಹೊಗೆ ಆಗೋದು ಗ್ಯಾರಂಟಿ. ಅಂತದೊಂದು ಜ್ವಲಂತ ಉದಾಹರಣೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋಣ. ಇಷಿತ್ ಭಟ್ ಎಂಬ ಹತ್ತು ವರ್ಷದ ಬಾಲಕನು ಗುಜರಾತ್ ಗಾಂಧಿನಗರ ವಿದ್ಯಾರ್ಥಿ. ಅವನು ಸೋನಿ ಟಿವಿಯ ಪ್ರಸಿದ್ಧ ಕ್ವಿಜ್ ಶೋ ಕೌನ್ ಬನೇಗಾ ಕ್ರೋಡಪತಿ ಸೀಸನ್ ಹದಿನೇಳು ಸ್ಟೂಡೆಂಟ್ ಸ್ಪೆಷಲ್ ವೀಕ್ ನಲ್ಲಿ ಸ್ಪರ್ಧಿಯಾಗಿ ಹಾಜರಾಗಿದ್ದರು. ಆ ಭಾಗದಲ್ಲಿ Amitabh Bachchan ಅವರು ಅವನಿಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿದರು. ಇಷಿತ್ ಭಟ್ ಅವನ ಪ್ರತಿಕ್ರಿಯೆ ಪ್ರೇಕ್ಷಕರಲ್ಲಿ ಬೇರೆ ಬೇರೆ ಕ್ರಿಯೆಗಳನ್ನು ಹುಟ್ಟಿಸಿತ್ತು. ಅವನು ಬಹಳ ಆತ್ಮವಿಶ್ವಾಸದಿಂದ ಮಾತನಾಡುತ್ತಿದ್ದ.
होशियार, ये भी बहुत होशियार है।
अरे ऑप्शन डालो।
आ डालते हैं भैया।
ಆದರೆ ಕೆಲ ಸಂದರ್ಭದಲ್ಲಿ Amitabh Bachchan ಅವರ ಮಾತಿನ ಮಧ್ಯೆ ಅಡ್ಡ ಹೋದ ಮತ್ತು ಪ್ರಶ್ನೆಗಳನ್ನು ಕೇಳುವ ಮೊದಲೇ ಉತ್ತರ ಹೇಳಲು ಪ್ರಯತ್ನಿಸಿದ್ದ.
Lunch B breakfast C high tea D dinner.
Sir B breakfast lock lock करो, बी ब्रेकफास्ट लॉक।
एकदम बी पे कह रहा था।
ಈ ನಡವಳಿಕೆಗಳನ್ನು ಕೆಲವರು ಚಟಾಕಿ, ಅತಿ ಆತ್ಮವಿಶ್ವಾಸಿ ಎಂದು ಟೀಕಿಸಿದರು. ಆದರೆ ಮತ್ತೊಬ್ಬರು ಮಗು ಸಣ್ಣದು, ಸ್ವಾಭಾವಿಕ ಉತ್ಸಾಹ ತೋರಿದೆ ಎಂದು ಬೆಂಬಲಿಸಿದರು. ಇವನು ದುರಹಂಕಾರಿ ಕೂಡ ಎಂದು ಹೇಳಿದರು. ಈ ಮಗುವಿನ ನಡವಳಿಕೆಯನ್ನು ನೋಡಿ Amitabh Bachchan ಅವರ ಪ್ರತಿಕ್ರಿಯೆ ಹೇಗಿತ್ತು ಗೊತ್ತಾ ಸ್ನೇಹಿತರೆ? Amitabh Bachchan ಅವರು ಈ ವೇಳೆ ಯಾವುದೇ ಕೋಪ ತೋರಿಸದೆ ಅತ್ಯಂತ ಶಾಂತ ಮತ್ತು ಸಂಯಮದಿಂದ ವರ್ತಿಸಿದರು. ಅವರು ಮಗು ಮುಖದಲ್ಲಿ ಬಾಲಕನ ಮಾತು ಕೇಳುತ್ತಾ ವಿನಯದಿಂದ ಸಂಭಾಷಣೆಯನ್ನು ಮುಂದುವರಿಸಿದರು. ಈ ಶಾಂತ ನಡವಳಿಕೆಗೆ Amitabh Bachchan ಅವರು ಸಂಸ್ಕಾರ ಮತ್ತು ಸಹನೆ ಸಾಮಾಜಿಕ ಮಾಧ್ಯಮದಲ್ಲಿ ದೊಡ್ಡ ಮೆಚ್ಚುಗೆ ದೊರಕಿತು.
हाँ, खाना खाएंगे या क्या करेंगे, खेला क्या?
सर मुझे तो स्ट्रेट टू the point जाना है, मेरे को रूल्स पता है, इसीलिए आप अभी मेरे को रूल्स समझाने मत बैठना।
Straight to the point. अच्छा
ಕೆಲವರು ಟ್ವಿಟರ್ನಲ್ಲಿ ಎಕ್ಸ್ ಖಾತೆಯಲ್ಲಿ ಹೀಗೆ ಬರೆದಿದ್ದರು: ಮಗುವಿನ ಉತ್ಸಾಹ ಅರ್ಥವಾಗುತ್ತದೆ, ಆದರೆ ಪೋಷಕರು ಶಿಸ್ತಿನ ಪಾಠ ಕಲಿಸಲೇಬೇಕು. ಇದು ನಿಜವಾಗಲೂ ಅಕ್ಷರಶಃ ಸತ್ಯ ಸ್ನೇಹಿತರೆ. ಮತ್ತೊಬ್ಬರು Amitabh Bachchan ಅವರ ಶಾಂತತೆ ದೇವರಂತಿತ್ತು, ಎಷ್ಟು ಸಹನೆಯಿಂದ ಇದ್ದರು. ಇದು ಕೂಡ ನಿಜವಾದ ಕಾಮೆಂಟ್. ಮಗು ಇನ್ನು ಸಾರ್ವಜನಿಕವಾಗಿ ಟ್ರೋಲ್ ಮಾಡುವುದು ತಪ್ಪು, ಅವನಿಗೆ ಇನ್ನೂ ಕಲಿಯುವ ವಯಸ್ಸು ಇದೆ ಎಂದು ಅವರವರ ಅಭಿಪ್ರಾಯ ತಕ್ಕಂತೆ ಎಕ್ಸ್ ಖಾತೆಯಲ್ಲಿ ಮೆಸೇಜ್ಗಳನ್ನು ಪಾಸ್ ಮಾಡಿದ್ದರು. ಈ ಬಾಲಕನ ಹೆಸರು ಇಷಿತ್ ಭಟ್, ವಯಸ್ಸು ಹತ್ತು ವರ್ಷ, ಸ್ಥಳ ಗಾಂಧಿನಗರ, ಗುಜರಾತ್. ಕಾರ್ಯಕ್ರಮ ಕೆಬಿಸಿ ಸೀಸನ್ ಹದಿನೇಳು ಸ್ಟೂಡೆಂಟ್ ಸ್ಪೆಷಲ್ ಕಾರ್ಯಕ್ರಮ ಇದಾಗಿತ್ತು. ವಿವಾದದ ಕಾರಣ Amitabh Bachchan ಜೊತೆ ಮಾತನಾಡುವ ಶೈಲಿ ಅತಿ ಆತ್ಮವಿಶ್ವಾಸ ಎಂದು ವೀಕ್ಷಕರ ಅಭಿಪ್ರಾಯ. ಪ್ರತಿಕ್ರಿಯೆ ಕೆಲವರು ಟೀಕಿಸಿದರು, ಕೆಲವರು ಬೆಂಬಲಿಸಿದರು. Amitabh Bachchan ಶಾಂತವಾಗಿ ಸರಳತೆಯಿಂದ ಪ್ರತಿಕ್ರಿಯಿಸಿದರು.
बोल रहे हैं आप, ताला लगा दें।
अरे लॉक करो।
बी अयोध्या कांड बोल रहा है, ताला लगाया जाए।
भाई साहब, ये रास्ता जो है आपका गलत हो गया है।
बालकांड आ गया।
ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ಇದು ಈಗಿನ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮದೇನೇ ಅಭಿಪ್ರಾಯ ಇದ್ರೂ ದಯವಿಟ್ಟು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.